ನಮಸ್ಕಾರ ವೀಕ್ಷಕರೇ, OM NEWS KANNADA ವಾಹಿನಿಗೆ ಸ್ವಾಗತ. ಲೂಟಿ ಲೂಟಿ ಲೂಟಿ, ಗ್ರಾಮ ಅಭಿವೃದ್ಧಿ ಅಧಿಕಾರಿಯಿಂದಾನೇ ಲೂಟಿಕೋರರಿಗೆ ಕುಮ್ಮಕ್ಕು. ಹಳೆ ಕಲ್ಲು ಹೊಸ ಬಿಲ್ಲು. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಕಲ್ಲೋಳ ಗ್ರಾಮ ಪಂಚಾಯಿತಿಯಲ್ಲಿ 2 ವರ್ಷದ ಹಿಂದೆಯೇ ಮುಗಿದು ಹೋದ ಕಾಮಗಾರಿಗೆ ಹೊಸ ರೂಪ ಕೊಟ್ಟು ಸರ್ಕಾರದಿಂದ ಬಂದ ಅನುದಾನವನ್ನ ಜೇಬಿಗೆ ತುಂಬಿಕೊಳ್ತಾ ಇರೋ ಅಭಿವೃದ್ಧಿ ಅಧಿಕಾರಿ ಹಾಗೂ ಕಾಯಕ ಮಿತ್ರ ಸಿಬ್ಬಂದಿ. ತೋರಿಸ್ತಾ ಇರೋದು 40, ಆದ್ರೆ ಇರೋದು ಮಾತ್ರ 9. ಏನು ಈ 40 ಮತ್ತು 9ರ ಖಾತೆ? ಇಲ್ಲಿನ ಕಾಯಕ ಮಿತ್ರ ಆಗಿ ಕೆಲಸ ಮಾಡುತ್ತಿರುವ ವಿಶ್ವನಾಥ್ ಕೋಳಿಯವರು ಕಾಮಗಾರಿಯಲ್ಲಿ ಮಾಡಿರುವ ಗೋಲ್ಮಾಲ್ ಏನು ಅಂತ ಎಳೆ ಎಳೆಯಾಗಿ ಹೇಳಿದ್ದಾದ್ರೂ ಏನು? ಈ ಭ್ರಷ್ಟಾಚಾರಿ ಅಧಿಕಾರಿಯ ಹಾಗೂ ಕಳಪೆ ಕಾಮಗಾರಿಯ ಬಗ್ಗೆ ಪಿನ್ ಟು ಪಿನ್ ಮಾಹಿತಿ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ವರದಿ ಅಲೋಕ್ ಚೌಗ್ಲಾ, OM NEWS KANNADA, Chikkodi. ನೇರ ಸುದ್ದಿಗಾಗಿ ಮತ್ತು ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ OM NEWS KANNADA.